ಇಲ್ಲಿ ಗೋರಂಟಿ ಸೊಪ್ಪು ಒಂದು ಇಡೀ ತೊಗೊಂಡಿದ್ದೀನಿ, ಒಂದು 5-6 ದಾಸವಾಳದ ಹೂವು ತೊಗೊಂಡಿದ್ದೀನಿ. ಯಾವುದೇ ಥರದ ದಾಸವಾಳದ ಹೂವು ತೊಗೊಬೋದು, ಬೇಕಾದ್ರೆ ದಾಸವಾಳದ ಎಲೆನೂ ತೊಗೊಳ್ಬೋದು. ನಂಗೆ ಹೂವನೇ ಜಾಸ್ತಿ ಇದೆ ಅಂತೇಳಿ ಸ್ವಲ್ಪ ಹೂವು ತೊಗೊಂಡಿದ್ದೀನಿ. ಒಂದು ಲೋಳೆ ಸರ ತೊಗೊಂಡಿದ್ದೀನಿ, ಮತ್ತು 1 ಸ್ಪೂನ್ ಮೆಂತ್ಯ, ಒಂದು 5-6 ಲವಂಗ, ಒಂದು ಈರುಳ್ಳಿ, ಒಂದು ಇಡೀ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ನಾನು ಯಾವಾಗಲೂ ಇದೇ ರೀತಿ ಹಾಕ್ಕೊಂಡು ಕಾಯಿಸ್ಕೊಳ್ಳೋದು. ಮತ್ತು ಇಲ್ಲಿ ಕೊಬ್ಬರಿ ಎಣ್ಣೆ, ತೊಗೊಂಡಿದ್ದೀನಿ, ಪ್ಯಾರಾಚೂಟು. ನಾನು ಒಂದೇ ಸರಿ ಕಾಯಿಸ್ಕೊಳ್ಳಲ್ಲ, ಒಂದೆರಡು ತಿಂಗ್ಳಿಗಾಗೋಷ್ಟು ಅಷ್ಟೇ ಕಾಯಿಸ್ಕೊಂಡಿರ್ತೀನಿ. ಯಾವಾಗ ಬೇಕೋ ಅವಾಗ ಕಾಯಿಸ್ಕೊತೀನಿ. ಜಾಸ್ತಿ ದಿವಸ ಕಾಯಿಸಿಟ್ರೆ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ಅದಕ್ಕೆ ನಾನು ಒಂದೆರಡು ತಿಂಗ್ಳಿಗಾಗೋಷ್ಟು ಅಷ್ಟೇ ಕಾಯಿಸ್ತಾ ಇರ್ತೀನಿ ಮಧ್ಯೆ ಮಧ್ಯೆ. ಈಗ ಇದೆಲ್ಲ ಒಂದು ಮಿಕ್ಸಿಗೆ ಹಾಕ್ಕೊಂಡು, ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ನಾನು ದಪ್ಪ ಥರ ಪೇಸ್ಟ್ ಮಾಡ್ಕೊಂಬರ್ತೀನಿ. ಇದನ್ನು ಹಿಂಗೇನು ಹಾಕ್ಬೋದು, ಆದರೆ ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ನಮಗೆ ಇದೇ ಜಾಸ್ತಿ ಆಗಿಬಿಡುತ್ತೆ. ಮತ್ತು ಈರುಳ್ಳಿ ಪೀಸ್ ಮಾಡಾಕ್ತೀನಿ, ಮತ್ತು ಅಲೋವೆರಾ. ಇದಿಷ್ಟೂ ದಪ್ಪ ಥರ ಪೇಸ್ಟ್ ಮಾಡ್ಕೊಂಬರ್ತೀನಿ. ಫಸ್ಟು ಒಂದು ಚೂರು ನೀರು ಹಾಕ್ತೀರಾ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಅಗಲವಾಗಿರೋ ಪಾತ್ರೆಲಿ ಹಾಕಬೇಕು, ಯಾಕಂದರೆ ಎಣ್ಣೆ ಉಕ್ಬಿಡುತ್ತೆ. ಅದಕ್ಕೆ ನಾನು ಬಾಣಲೆಯಲ್ಲಿ ಹಾಕ್ತಾಯಿದ್ದೀನಿ. ಈ ಬಾಣಲೆಯಲ್ಲಿ ಹಾಕಿದ್ದೀನಿ. ಈಗ ಈ ಎಣ್ಣೆ ಒಂದು 1/4 kg ಅಷ್ಟು ಎಣ್ಣೆನ ಕೊಬ್ಬರಿ ಎಣ್ಣೆ ಹಾಕ್ತೀನಿ. ನಾನು ಒಂದೇ ಸರಿ ಜಾಸ್ತಿ ಮಾಡಿಟ್ಕೊಳ್ಳಲ್ಲ, ಯಾಕಂದರೆ ಎಣ್ಣೆ ವಾಸನೆ ಬಂದ್ಬಿಡ್ತೈತೆ. ಒಂದೆರಡು ತಿಂಗ್ಳಿಗಾಗೋಷ್ಟು ಅಷ್ಟೇ ಮಾಡ್ಕೊಳ್ಳೋದು ಯಾವಾಗ್ಲೂ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ಅವರು
ಇದನ್ನು ಈಗಲೇ ಕಾಯಿಸೋದಿಲ್ಲ, 1-2 ಅವರ್ಸ್ ಬಿಟ್ಟು ಕಾಯಿಸ್ತೀನಿ.
ಎಣ್ಣೆ, ಈ ಎಣ್ಣೆ ಇಕ್ಕೋದ್ರಿಂದ ಕೂದಲೆಲ್ಲ ಸಾಫ್ಟಾಗಿರುತ್ತೆ, ಮತ್ತು ಕೂದಲು ಉದುರೋದು ಸ್ವಲ್ಪ ಕಡಿಮೆ ಇರುತ್ತೆ. ಆದರೂ ಈಗ ಶಾಂಪೆಲ್ಲ ಬೇರೆ ಬೇರೆ ಕೆಮಿಕಲ್ ಶಾಂಪೆಲ್ಲ ಹಾಕಿರೋದ್ರಿಂದ ಉದುರುತ್ತೆ, ಆದರೂ ಸ್ವಲ್ಪ ಪರವಾಗಿಲ್ಲ, ಅಷ್ಟು ಉದುರಲ್ಲ. ಈ ಎಣ್ಣೆ, ಈ ಥರ ಎಣ್ಣೆ ಕಾಯ್ಸಾಕೊಳ್ಳೋದು, ಅದು ಖಾಲಿ ಕೊಬ್ಬರಿ ಎಣ್ಣೆ ಹಚ್ಕೊಳ್ಳೋದ್ಕಿಂತ ಮನೇಲೇ ಸಿಗುವಂಥ ಇವೆಲ್ಲ ಮನೇಲಿ ಸಿಗುವಂಥವೇ ಕಾಯ್ಸ ಎಣ್ಣೆ.
ಇನ್ನು ನಾನು ಹೀಗೆ ಒಂದು 2 ಅವರ್ಸು ಇದನ್ನು ಏನು ಇದು ಮಾಡಲ್ಲ, ಹೀಗೆ ಎಣ್ಣೆ ಇಟ್ಬಿಡ್ತೀನಿ, ಆಮೇಲೆ ಕಾಯಿಸ್ತೀನಿ. ಕಾಯಿಸೋದನ್ನ ತೋರಿಸ್ತೀನಿ ಆಮೇಲೆ. ಒಂದು 2 ಅವರ್ ಇಡಬೇಕಾದ್ರೆ ರಾತ್ರಿ ಈ ಥರ ಮಾಡಿಟ್ಟು ಬೆಳಗ್ಗೆ ಕಾಯಿಸಿ ಬಗ್ಸ್ಕೋಬೋದು ಪಾತ್ರೆ ಬಾಕ್ಸ್ಗೆ. ಈಗ ಇದನ್ನ ಹೀಗೆ ಇಡ್ತೀನಿ ಒಂದು 2 ಅವರ್ಸು.
ಈಗ 2 ಅವರ್ಸ್ ಆಗಿದೆ. ಮೀಡಿಯಮ್ ಉರಿಯಲ್ಲೇ ಕಾಯಿಸಬೇಕು. ಇದು ಚೆನ್ನಾಗಿ ಕಾಯಬೇಕು ಅಂದರೆ 10ರಿಂದ 15 ನಿಮಿಷ ಒಲೆ ಮೇಲೆ ಕಾಯಿಸ್ಬೇಕಾಗುತ್ತೆ. ಇಲ್ಲಿ ನಮಗೆ ಮೆಹಂದಿ ಸೊಪ್ಪು ಸಿಗಲಿಲ್ಲ ಅಂದರೆ ಮೆಹಂದಿ ಪೌಡ್ರು ಸಹ ಒಂದು ಚಮಚ ಹಾಕ್ಬೋದು. ಲವಂಗ ಹಾಕೋದ್ರಿಂದ ತಲೆಯಲ್ಲಿ ಕೆರೆತ ಆಗುತ್ತಲ್ಲ, ಅದಾಗೋದಿಲ್ಲ. ಈ ಥರ ಎಣ್ಣೆ ಕಾಯಿಸಿ ಹಚ್ಕೊಳ್ಳೋದ್ರಿಂದ ತಲೆಯಲ್ಲಿ ತಲೆ ಹೊಟ್ಟು ಬರೋದಿಲ್ಲ, ಮತ್ತು ತಲೆ ಇಚ್ಚಿಂಗ್ ಅಂತಾರಲ್ಲ, ತುರಿಕೆ, ಅದು ಸಹ ಆಗೋದಿಲ್ಲ. ಆ ಎಲೆ ಹೂಗಳಲ್ಲಿರುವಂಥ ಅಂಶ ಎಲ್ಲ ಎಣ್ಣೆಲಿ ಬಿಡ್ತಾ ಬರುತ್ತೆ, ಎಣ್ಣೆ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಕೈ ಆಡಿಸ್ತಾ ಇರಬೇಕು, ಯಾಕಂದರೆ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ನೋಡಿ, ಈಗ ಎಣ್ಣೆ ಕಲರ್ ಚೇಂಜ್ ಆಗ್ತಾ ಇದೆ. ಮನೇಲಿದ್ದರೆ ಸ್ವಲ್ಪ ಪಚ್ಚಕರ್ಪೂರನೂ ಸಹ ಹಾಕ್ಬೋದು, ಅದರಿಂದ ತಲೆಗೆ ಏನು ಬೀಳೋದಿಲ್ಲ. ಇದ್ದರೆ ಬೆಟ್ಟದ ನೆಲ್ಲಿಕಾಯಿಯನ್ನು ಸೇರಿಸ್ಬಹುದು, ಇಲ್ಲಾಂದರೆ ಬೆಟ್ಟದ ನೆಲ್ಲಿಕಾಯಿ ಪೌಡ್ರು ಸಿಕ್ಕಿದ್ರೆ ಅದನ್ನು ಸಹ ಸೇರಿಸ್ಬೋದು. ಆದರೆ ಇಲ್ಲ, ಅದರಿಂದ ನಾನಿಲ್ಲಿ ಬಳಸಿಲ್ಲ ಅಷ್ಟೇ. ನಾವು ಯಾವಾಗಲೂ ಈ ಥರ ಎಣ್ಣೆ ಕಾಯಿಸ್ಬೇಕಾದ್ರೆ ದಪ್ಪ ತಳ ಇರೋ ಅಗಲ ಪಾತ್ರೆಯಲ್ಲೇ ಎಣ್ಣೆ ಹಾಕಬೇಕು, ಕಾಯಿಸಬೇಕು. ಇಲ್ಲಾಂದರೆ ಎಣ್ಣೆ ಉಕ್ಕುವಂಥ ಚಾನ್ಸ್ ಇರುತ್ತೆ. ಈಗ ಕಾದಿದೆ.
ಈಗ 20 ನಿಮಿಷ ಆಗಿದೆ. ಎಣ್ಣೆ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಇದನ್ನು ತೆಗೆದು ಹಿಂಗೆ ನೋಡಬೇಕು, ಅದು ಗರ್ಗರಿಯಾಗಿದೆಯಾ ಅಂತ. ಈಗ ನೋಡಿದ್ರೆ ಅದು ಗರಿಗರಿಯಾಗಿರುತ್ತೆ, ಇನ್ನೂ ಸ್ವಲ್ಪ ಆಗಬೇಕು. ಇಷ್ಟು ಕಾಯ್ಬೇಕೆ ಎಣ್ಣೆ ಸ್ಮೆಲ್ ಚೆನ್ನಾಗಿ ಬರ್ತಾ ಇರುತ್ತೆ ಗಮ್ಮಂತ. ಇನ್ನು ಸ್ವಲ್ಪ ಇನ್ನೊಂದು 5-10 ನಿಮಿಷ ಕಾಯಲಿ. ಈಗ ಆಗಿದೆ, ಸ್ಟವ್ ಆರಿಸ್ಬಿಡ್ತೀನಿ. ಇದನ್ನು ಚೆನ್ನಾಗಿ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಆಮೇಲೆ ಸೋಸ್ಕೊತೀನಿ. ಈಗ ಇಳಿಸಿಟ್ಬಿಡೋಣ. ನಾನು ಇದಕ್ಕೆ ಒಂದು 50 ಗ್ರಾಮಷ್ಟು ಹರಳೆಣ್ಣೆ ಹಾಕ್ಕೊತೀನಿ. ಬೇಕಾದ್ರೆ ಬಾದಾಮಿ ಎಣ್ಣೆ ಸಹ ಹಾಕೊಬೋದು. ಇವಾಗ ನಾನು ಹರಳೆಣ್ಣೆ ಹಾಕ್ಕೊತೀನಿ. ಇದು ತಣ್ಣಗಾಗಲಿ, ಆಮೇಲೆ ಬಾಟ್ಲಿಗೆ ಸೋಸಿ ಇಟ್ಕೊಳ್ಳೋಣ. ಎಣ್ಣೆ ಸೀದು ಕಂಟಾಗಕ್ಕೆ ಬಿಡಬಾರ್ದು ಅಷ್ಟೇ.
ಈಗ ತಣ್ಣಗಾಗಿದೆ. ಇದು ಮೊದಲು ಕಾಯಿಸಿದ್ದು, ಈಗ ಸ್ವಲ್ಪ ಇದೆ ಅಷ್ಟೇ. ಈಗ ಸೋಸ್ಕೊಳ್ಳೋಣ.
ಎಣ್ಣೆ ಗಮ್ಮಂತ ಇದೆ, ಎಷ್ಟು ಕಲರಾಗಿ ಬಂದಿದೆ ನೋಡಿ ಎಣ್ಣೆ. ಈ ತರಹ ಎಣ್ಣೆ ಹಚ್ಕೊಳ್ಳೋದ್ರಿಂದ ಕೂದಲು ಸಹ ಚೆನ್ನಾಗಿ ಬೆಳೆಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.